ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನು ಜ್ಯೋತಿ ಅಂತ. ನಾಳೆ ಶನಿವಾರ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬ ಇದೆ. ನಿಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಚಿಕ್ಕಟ್ಟಿ ಚೌಡೇಶ್ವರಿಯ ಕಾರ್ತಿಕೋತ್ಸವ ಮತ್ತು ತೆಪ್ಪೋತ್ಸವ ಕೂಡ ಇದೆ ಅಂತೆ. ನಾನು ಕೂಡ ಅಲ್ಲಿ ಹೋಗಿ ಕಾರ್ತಿಕ ಹಚ್ಚಿ ಬರ್ತೀನಿ. ನಾನು ಯಾವಾಗೋ ಒಂದ್ಸಲ ಹೋಗಿದ್ದು ನೆನಪಿಲ್ಲ, ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ, ದೇವಸ್ಥಾನ ಕೂಡ ಆಗಿದೆ ಅಂತೆ. ನಾನು ಕೂಡ ನಿಮ್ಮೆಲ್ಲರಿಗೂ ಚೌಡೇಶ್ವರಿ ದರ್ಶನ ಮಾಡ್ತೀನಿ. ನಾನು ದರ್ಶನ ಮಾಡ್ಕೊಂಡು ಬರ್ತೀನಿ. ಬನ್ನಿ, ಚೌಡೇಶ್ ಚೌಡೇಶ್ವರಿ ದರ್ಶನ ಮಾಡ್ಕೊಂಡ್ ಬರೋಣ ಹೋಗಿ.
ಓಕೆ, ಶುಕ್ರವಾರ ಬೆಳಗ್ಗೆ ನಾನು ಬಾಗಿಲಿಗೆ ಹಾಕಿರುವಂಥ ಸಿಂಪಲ್ ರಂಗೋಲಿ ಇದು. ಈ ವಿಡಿಯೋ ನಿನ್ನೆ ನಿನ್ನೆ ಶುಕ್ರವಾರ ದಿವಸನೇ ಅಪ್ಲೋಡ್ ಆಗಬೇಕಾಗಿತ್ತು, ಆಗಲಿಲ್ಲ. ಹಾಗಾಗಿ ಶನಿವಾರ ವಿಡಿಯೋ ಬರ್ತಾ ಇದೆ. ಇದು ಸಿಂಪಲ್ ಆಗಿರುವಂಥ ರಂಗೋಲಿ ಇದು. ಹಾಗೆ ಬೆಳಗ್ಗೆ ಟಿಫನ್ನಿಗೆ ದೋಸೆ, ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಹಾಗೆ ಹಾಗೆ ಚೌಡೇಶ್ವರಿ ದೇವಿಯ ದೇವಸ್ಥಾನದ ದಾರಿಯಲ್ಲಿ ಲೈಟಿನ ಅಲಂಕಾರವನ್ನು ತುಂಬ ಮಾಡಿದ್ರು. ಲೈಟಿನ ಅಲಂಕಾರವನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ಇದೇ ದೇವಸ್ಥಾನ ಚಿಕ್ಕಟ್ಟಿ ದೇವಸ್ಥಾನ. ದೇವಸ್ಥಾನದ ಮುಂದೆ ಒಂದು ಕೆರೆ ಕೂಡ. ಹಾಗೆ ಚೌಡೇಶ್ವರಿ ಅಮ್ಮನವರಿಗೆ ಎಡೆ ಹಾಕುತ್ತಿರುವುದನ್ನು ನೀವಿಲ್ಲಿ ನೋಡಬಹುದು. ಒಂದು ಅಮ್ಮ ಇಲ್ಲಿ ದೇವಿಗೆ ಎಡೆ ಹಾಕ್ತಾ ಇದ್ದಾರೆ. ಹಾಗೆ ಹೂವಿನ ಅಲಂಕಾರ ಕೂಡ ನೀವು ನೋಡಬಹುದು. ತುಂಬ ಚೆನ್ನಾಗಿ ಹೂಗಳನ್ನು ಹಾಕಿ ಮಾಡಿದ್ರು. ಇದು ಅಲ್ಲೇ ಇರುವಂಥ ಕಲ್ಲಿನ ನಾಗಪ್ಪ. ಹಾಗೆ ತೆಪ್ಪವನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ತೆಪ್ಪ ತೆಪ್ಪಕ್ಕೆ ಹೂವಿನ ಅಲಂಕಾರವನ್ನು ಮಾಡಿ, ದೇವಿಯ ಲೈಟಿನ ಲೈಟಿನ ಅಲಂಕಾರ ಮಾಡಿ, ಹಾಗೆ ದೇವಿಯನ್ನು ಕುಂದ್ರಿಸೋಕೆ ಅಲಂಕ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ. ಇದು ಕಾರ್ತಿಕ ಹಚ್ಚಕ್ಕೆ ಓಂ ಅಂತ ಬರೆದಿದ್ದಾರೆ. ಹತ್ತಿ ಕಾಳು ಗಂಟಿಂದ ಮಾಡಿರುವಂಥ ಕಾರ್ತಿಕದಿಂದ ಓಂ ಅಂತ ಬರೆದಿದ್ದಾರೆ. ಈಗ ತೆಪ್ಪವನ್ನು ಕೆರೆಗೆ ಅಂದರೆ ನೀರಲ್ಲಿ ಬಿಡ್ತಾ ಇದ್ದಾರೆ. ಫುಲ್ ಅಲಂಕಾರ ಎಲ್ಲ ಆಗಿದ್ಮೇಲೆ ತೆಪ್ಪದಲ್ಲಿ ದೇವಿಯ ಮೂರ್ತಿ ಮತ್ತು ಫೋಟೋವನ್ನು ಇಟ್ಟು ಪೂಜೆ ಮಾಡಿ ತೆಪ್ಪ ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮೂರ್ತಿಯನ್ನು ಇಟ್ಟಿರೋದನ್ನು ನೀವಿಲ್ಲಿ ನೋಡಬಹುದು. ಹಾಗೆ ತೆಪ್ಪ ಬಿಡೋದಕ್ಕಿಂತ ಮೊದಲು ಪಟಾಕ್ಷಿಯನ್ನು ಹಚ್ಚಿದ್ರು ಎಲ್ಲ ನೀವು ನೋಡ್ಬೋದು.
ತೆಪ್ಪದ ಅಲಂಕಾರ ಆದಮೇಲೆ, ದೇವಿಯನ್ನ ಕೂರಿಸಿ ಆದಮೇಲೆ, ಪೂಜೆ ಮಾಡಿ ಎಡೆ ಮಾಡಿ ಆದಮೇಲೆ ದೇವರಿಗೆ ಕೈ ಮುಗಿತಾ ಇದ್ದಾರೆ ಅಲ್ಲಿರೋರು. ನೀವು ನೋಡ್ಬೋದು, ಕೆರೆಯ ಸುತ್ತಮುತ್ತ ಲೈಟಿನ ಅಲಂಕಾರ ಮತ್ತು ಕಾರ್ತಿಕ ಹಚ್ಚಿರುವುದನ್ನು ನಾನು ತೋರಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ಫುಲ್ ರೌಂಡ್ ಆಗಿರುವಂಥ ಈ ಕೆರೆಯ ಸುತ್ತಮುತ್ತ ಲೈಟಿನ ಅಲಂಕಾರ ಮತ್ತು ಕಾರ್ತಿಕ ಹಚ್ಚಿರೋದನ್ನು ನೋಡಬಹುದು. ಹಾಗೆ ತೆಪ್ಪೋತ್ಸವವನ್ನು ನೋಡಲಿಕ್ಕೆ ಜನ ಕೆರೆಯ ಸುತ್ತುವರೆದು ನಿಂತ್ಕೊಂಡಿದ್ರು. ತುಂಬ ಗಲಾಟೆ ಇತ್ತು, ತುಂಬ ಜನ ಬಂದಿದ್ರು. ನೋಡಿ, ತೆಪ್ಪದಲ್ಲಿ ಇಟ್ಟಿರುವಂತಹ ದೇವಿಯ ಫೋಟೋ, ಮೂರ್ತಿ ಹಾಗೂ ದೇವಿಗೆ ಎಡೆ ಮಾಡಿರುವುದನ್ನ ನೀವಿಲ್ಲಿ ನೋಡ್ಬೋದು. ಈಗ ಚೌಡೇಶ್ವರಿ ದೇವಿಯ ತೆಪ್ಪೋತ್ಸವ ಶುರುವಾಗಿದ್ದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಹಾಗೆ ಮುಂದೆ ಯಾವಾಗಲಾದರೂ ಒಂದು ದಿವಸ ನಾನು ಈ ಚೌಡೇಶ್ವರಿ ದೇವಿಯ ದೇವಸ್ಥಾನವನ್ನು ಮತ್ತು ಕೆರೆಯನ್ನು ನಾರ್ಮಲ್ ಆಗಿದ್ದಾಗ ನಾನು ಕವರ್ ಮಾಡಿ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಅನ್ನ ಪ್ರಸಾದ ಕೂಡ ಇತ್ತು. ಎಷ್ಟೊಂದು ಜನ ಬಂದಿದ್ರು, ಎಲ್ಲರಿಗೂ ಅನ್ನ ಪ್ರಸಾದ ಕೂಡ ಸಿಕ್ತು. ಹಾಗೆ ಈ ಚೌಡೇಶ್ವರಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.